ನಮಸ್ಕಾರ, Chhaya Srini Bengaluru ಚಾನಲ್ಗೆ ಸ್ವಾಗತ. ನೀವು ಭಂಗು ಅಥವಾ ಪಿಗ್ಮೆಂಟೇಷನ್ನಿಂದ ಬಳಲುತ್ತಿದ್ದೀರಾ? ನಿಮ್ಮ ಕೆನ್ನೆ, ಹಣೆ ಮತ್ತು ಮೂಗಿನ ಮೇಲೆ ಕಪ್ಪು ಕಲೆಗಳಿವೆಯೇ? ನಿಮ್ಮ ಮುಖದ ಬಣ್ಣ ನಾರ್ಮಲಿಗೆ ಬರಬೇಕೆಂದರೆ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಕೆಲವು ವರ್ಷಗಳ ಹಿಂದೆ ನನಗೆ ಭಂಗು ಮತ್ತು ಅಥವಾ pigmentation ಇತ್ತು. ಅಂದರೆ ಹೆರಿಗೆಯಾದ ಸ್ವಲ್ಪ ದಿವಸಕ್ಕೆ ಕಾಣಿಸಿಕೊಂಡಿತ್ತು. ನಾನು ಆಗ bengaluru ಇನ ಪ್ರತಿಷ್ಠಿತ ಆಸ್ಪತ್ರೆಯಾದ ಮಲ್ಯ ಆಸ್ಪತ್ರೆಗೆ ಹೋಗಿ ಡಾಕ್ಟರ್ ರುಸ್ತುಮ್ ಎನ್ನುವ ಹಿರಿಯ ಚರ್ಮ ಸ್ಪೆಷಲಿಸ್ಟ್ಗೆ ತೋರಿಸಿದಾಗ ಅವರೊಂದು ಮೆಡಿಸಿನ್ ಬರೆದುಕೊಟ್ಟರು. ಅದು ಹೀಗಿದೆ: ಎ ಸ್ವಲ್ಪ ಸ್ಪೇಸ್ ರೆಟ್ HC. ಮತ್ತೊಮ್ಮೆ ಹೇಳ್ತೇನೆ, ಎ ಸ್ಪೇಸ್ ಬಿಟ್ಟು RETHC ಎಂದು ಇರುವುದು. ನಾನು ಅದನ್ನು ಒಂದು ಟ್ಯೂಬ್ ತೆಗೆದುಕೊಂಡು ದಿನಕ್ಕೆ 2 ಸಲ ಬೆಳಗ್ಗೆ ಸ್ನಾನದ ನಂತರ ಮತ್ತು ರಾತ್ರಿ ಮಲಗುವ ಮುಂಚೆ ಮುಖ ತೊಳೆದು ಒರೆಸಿ ಅದನ್ನು ಕಪ್ಪಾಗಿರುವ ಜಾಗದಲ್ಲಿ ಹಚ್ಚಿಕೊಂಡೆ. ಹೀಗೆ ಒಂದು ಟ್ಯೂಬ್ ಮುಗಿದ ನಂತರ ಎರಡನೇ ಟ್ಯೂಬ್ ಶುರು ಮಾಡಿದೆ. ತಕ್ಷಣವೇ ಕಪ್ಪಾಗಿರುವ ಆ ಜಾಗ ಬೆಳ್ಳಗಾಗೋಕ್ಕೆ ಶುರುವಾಯಿತು. ಆಗ ನಮ್ಮ ನಾರ್ಮಲ್ skin ಕಲರ್ ಬಂದ ತಕ್ಷಣ ಅದನ್ನು ಹಚ್ಚುವುದನ್ನು ನಿಲ್ಲಿಸಿಬಿಡಬೇಕು. ನಂತರ ಜೀವನ ಪೂರ್ತಿ ಒಂದು ಭಂಗು ಬರುವುದೇ ಇಲ್ಲ. ಇದು ನನ್ನ ಅನುಭವದ ಮಾತು. ಇದರಿಂದ ತುಂಬ ಜನರಿಗೆ ಉಪಯೋಗವಾಗಲೆಂದು ಈ ವಿಡಿಯೋ ಮಾಡಿದ್ದೇನೆ. ನೀವೇನಾದರೂ ಈ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋ ನಿಮಗೆ ಉಪಯೋಗ ಎನಿಸಿದರೆ ಇದನ್ನು ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಮುಂದಿನ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.